ನೋಡಿ, ಇದು ಬಂದು ಗ್ರಾಹಕರಿಗೆ ನಾವು ಎಷ್ಟು ಸೌಲಭ್ಯ ಕೊಡ್ತೀವೋ ಅಷ್ಟು ಅವ್ರು ಖುಷಿ ಆಗ್ತಾರೆ. ಅವರಿಂದ ನಮ್ಗೆ ಒಂದು ನಾಲ್ಕು ಕಾಸು ಹೆಚ್ಚಿಗೆ ಸಿಗ್ಬೋದು. ನಾವೇನು ಯಾವುದೇ ಕಾರಣಕ್ಕೆ ಎಕ್ಸ್ಟ್ರಾ ಕೇಳೋ ಅವಶ್ಯಕತೆ ಇಲ್ಲ. ಕೆಲವರು ಏನ್ ಮಾಡ್ತಾರೆ, 2 ಕಿಲೋಮೀಟರ್ 100 ಕೊಡಿ 200 ಕೊಡಿ ಅಂತಾರೆ. ಅದರ ಅವಶ್ಯಕತೆ ಇಲ್ಲ. ನನಗೆ ಎಷ್ಟೋ ಜನ ಈ ಲೈನ್ ಹೋಗ್ಬಿಟ್ಟು ನನಗೆ ಸುಮಾರು 50, 20, 30 ಎಕ್ಸ್ಟ್ರಾ ಕೊಡ್ತಾರೆ. ಯಾಕೆ ಕಾರಣ ಏನಪ್ಪಾ ಅಂದ್ರೆ, ನಾವು ಗ್ರಾಹಕರಿಂದನೇ ನಮ್ ಜೀವನ ನಡೆಯೋದು. ಅವರಿಗೆ ನಾವು ಅವಶ್ಯಕತೆ ಇಲ್ಲ, ನಮ್ಗೆ ಅವ್ರ ಅವಶ್ಯಕತೆ ಇದೆ. ಅವ್ರನ್ನ ಎಷ್ಟು ಖುಷಿ ಪಡಿಸ್ತೀವೋ ಅಷ್ಟು ಒಳ್ಳೇದು ನಮ್ಗೆ. ಆ ಕಾರಣಕ್ಕೆ ಇದನ್ನೆಲ್ಲ ನಾನು ಮಾಡ್ತಿದ್ದೀನಿ. Customer is the most important visitor ಅನ್ನೋ premises is not dependent on us, we are dependent on him. ಇದು ಅರ್ಥ ಏನಪ್ಪಾ ಅಂದ್ರೆ, ಕಸ್ಟಮರ್ ನಮ್ಮ ಮೇಲೆ ಡಿಪೆಂಡ್ ಆಗಿಲ್ಲ, ನಾವು ಅವ್ರ ಮೇಲೆ ಡಿಪೆಂಡ್ ಆಗಿ ಅವರಿಂದನೇ ನಮ್ಮ ಜೀವನ ಇರುತ್ತೆ. ಇದೊಂದು auto ಒಂದೇ ಅಂತಲ್ಲ, ಪ್ರತಿಯೊಂದರಲ್ಲೂ ಅಷ್ಟೇ. ಒಂದು ವ್ಯಾಪಾರ ಅಂದ್ರೆ ಗ್ರಾಹಕರೇ ಮುಖ್ಯ. ಗ್ರಾಹಕರಿಲ್ದರೆ ಯಾವ ವ್ಯಾಪಾರನೂ ಆಗಲ್ಲ. ಆ ಕಾರಣಕ್ಕೆ ಈ ತರ ಅವ್ರು ನೋಡಿದಾಗ ಖುಷಿ ಆಗತ್ತೆ ಅವ್ರಿಗೆ. ಸರ್, ತುಂಬಾ ಚೆನ್ನಾಗಿ ಮಾಡಿಕೊಂಡಿದ್ದೀರಾ ಗಾಡಿನ, ತುಂಬಾ ಚೆನ್ನಾಗಿ ಮಾಡಿದೀರಾ, ಕಾರ್ಗಿಂತ ಏನ್ ಕಮ್ಮಿ ಇಲ್ಲ ಅಂತ ಅವರೇ ಖುಷಿಯಾಗಿ 10, 20 ಎಕ್ಸ್ಟ್ರಾ ಕೊಟ್ಟು ಹೋಗ್ತಾರೆ. ಆಮೇಲೆ ಮೀಟರ್ ಬಂದ್ರೆ ಮೀಟರ್ ಬಾಡಿಗೆನೂ ಹೋಗ್ತೀನಿ ನಾನು. ಯಾವುದೇ ಕಾರಣಕ್ಕೆ 10 ರೂಪಾಯಿ ಇವತ್ತು ನನ್ನ ಜೀವನದಲ್ಲಿ 96ರಿಂದ ಇವತ್ತಿನವರೆಗೂ ಒಬ್ಬ ಕಸ್ಟಮರ್ 10 ರೂಪಾಯಿ ಎಕ್ಸ್ಟ್ರಾ ಕೇಳಿಲ್ಲ ನಾನು. 10 ರೂಪಾಯಿ ಎಕ್ಸ್ಟ್ರಾ ಕೇಳಿಲ್ಲ. ಏನಿದೆ ಮೀಟರ್, ನಾನು ಎಷ್ಟೇ ಕಡೆ ಕರೀತಾರೆ, ಆ ಕಡೆ ಎಲ್ಲ ಮಾರತಳ್ಳಿ ಕಡೆ ಹೋದ್ರೆ ಬರ್ತೀರಾ ಅಂತಾರೆ. ಎಲ್ಲಿಗೆ ಸರ್ ಅಂತಂದ್ರೆ ಇಂಥ ಕಡೆ ಹೇಳ್ತಾರೆ. ಸರಿ ಕುತ್ಕೊಳ್ಳಿ ಅಂದ್ರೆ ಎಷ್ಟು ಅಂತ ಕೇಳ್ತಾರೆ. ನಾನು ಸರ್ ಎಷ್ಟು ಎಷ್ಟು ಇಲ್ಲ, ಮೀಟರ್ ಹಾಕ್ತೀನಿ. ಮೀಟರ್ ಹಾಕಂಗಿದ್ರೆ ಬರ್ತೀನಿ, ಮೀಟರ್ ಹಾಕಿದ್ರೆ ಮಾತ್ರ ನಾನು ಹೋಗ್ತೀನಿ. ಇಲ್ಲ ನೀವು ಇಷ್ಟು ಹೇಳಿ ಅಂತಂದ್ರೆ ಬರಲ್ಲ ಸರ್, ನಿಮ್ ಬಾಡಿಗೆ ಬರಲ್ಲ. ನಾನು ಯಾವುದೇ ಕಾರಣಕ್ಕೆ ಅಷ್ಟು ಹೇಳಲ್ಲ. ಮೀಟರ್ ನಮ್ದು ಮೀಟರ್ ಇದ್ರೇನೆ ಓಕೆ.